ಎಲ್ರಿಗೂ ನಮಸ್ಕಾರ, ಆತ್ಮೀಯ Dhruvathare YouTube channel ಸ್ವಾಗತ. ಸ್ನೇಹಿತರೆ, ಇವತ್ತು ಯಾವೊಂದು ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ರಾಜ್ the showman. ಈ ಸಿನಿಮಾಗೆ ಮೊದಲು ಪೋಲಿ ಅಂತ ಹೆಸರಿಟ್ಟಿದ್ರು. ಆದ್ರೆ ಅಪ್ಪು ಸರ್ ಮ್ಯಾನರಿಸಮ್ಗೆ ಈ ಒಂದು ಹೆಸರು ಸೂಟ್ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಅಣ್ಣವ್ರ ಕುಟುಂಬ, ದೊಡ್ಡ ಮನೆ ಕುಟುಂಬದವರನ್ನೇ ಈ ಹೆಸರನ್ನ ಚೇಂಜ್ ಮಾಡಿ ರಾಜ್ the showman ಅಂತ ಇರ್ತಾರೆ. ಈ ಸಿನಿಮಾಗೆ ಅದ್ಭುತವಾಗಿರುವಂಥ ಸಂಗೀತ ಕೊಟ್ಟಿರೋದು ವಿ ಹರಿಕೃಷ್ಣ ಅವರು ಮತ್ತು ನಿರ್ದೇಶಕರು pream ಅವರು. ಸುರೇಶ್ ಗೌಡ್ರು ಈ ಸಿನಿಮಾನ ನಿರ್ಮಾಪಕರಾಗಿ ಕಾಣಿಸ್ಕೋತಾರೆ ಈ ಸಿನಿಮಾದಲ್ಲಿ. ಮತ್ತು ಈ ಸಿನಿಮಾದಲ್ಲಿ ಅಪ್ಪು ಸರ್ದು ಅಭಿನಯನೇ ತುಂಬಾ ಮೇನ್ ಆಗಿತ್ತು.
ಹೀಗಿದ್ದಕ್ಕಿದ್ದಂಗಿಲ್ಲ ಅನ್ಬಿಟ್ರೆ ನಾನ್ ತಾನೇ ಏನ್ ಸರ್ ಮಾಡ್ಲಿ? ನಿಮ್ಮನ್ ಬಿಟ್ರೆ ನನಗ್ ತಾನೇ ಬೇರೆ ಯಾರಿದ್ದಾರೆ ಸರ್?
ಯಾಕೆಂತಂದ್ರೆ ಅಪ್ಪು ಸರ್ ಈ ಸಿನಿಮಾದಲ್ಲಿ ಮಾಡೋಷ್ಟು ಅಭಿನಯ ಯಾವೊಂದು ಸಿನಿಮಾಗಳು ಸಹ ಮಾಡಿರಲಿಲ್ಲ. ಈ ಸಿನಿಮಾ ಶುರುವಾದಾಗ ಯಾವ ತರ ಒಂದು ದೊಡ್ಡ ಹೈಪ್ನ ಕ್ರಿಯೇಟ್ ಮಾಡಿತ್ತು ಅಂತಂದ್ರೆ, ಆ ಜೋಗಿ ಮಾಡಿದಂತ pream ಅವರು ದೊಡ್ಡ ದೊಡ್ಡ ಹಿಟ್ಗಳನ್ನ ಕೊಟ್ಟಿದ್ರು. ಅದಾದ್ಮೇಲೆ ಅಪ್ಪು ಸರ್ದು ಕೂಡ ಈ ಅವ್ರಿಗೆ ಕಾಲ್ ಶೀಟ್ ಸಿಗುತ್ತೆ, ಈ ಸಿನಿಮಾ ಶುರು ಮಾಡ್ತಾರೆ. ಅಪ್ಪು ಸರ್ ಕೂಡ ಈ ಹಿಂದೆ ಬಂದಂತ ಎಲ್ಲಾ ಸಿನಿಮಾಗಳು ಸಹ ಸೂಪರ್ ಹಿಟ್ ಆಗಿರುತ್ತೆ, ಎಲ್ಲಾ ಸಿನಿಮಾಗಳು ಹಂಡ್ರೆಡ್ ಡೇಸ್ ಆಗಿರುತ್ತೆ. ಇನ್ನೊಂದು ವಿಷಯ ಹೇಳ್ಬೇಕು, ಇಡೀ ಇಡೀ ಇಂಡಿಯನ್ ಹಿಸ್ಟ್ರಿಯಲ್ಲೇ ಹತ್ತು ಸಿನಿಮಾಗಳು back to back hundred days ಓಡಿರುವಂತ ಏಕೈಕ ನಟ ಯಾರಾದ್ರೂ ಇತ್ತು ಅಂತಂದ್ರೆ ಅದು ಅಪ್ಪು ಸರ್ ಮಾತ್ರನೇ. ಅಂತ ಒಬ್ರು ಅಪ್ಪು ಸರ್ ಕಾಲ್ ಶೀಟು pream ಅವರು ಸಿಗುತ್ತೆ. ಅವರು ಈ ಸಿನಿಮಾನ ಶುರು ಮಾಡ್ತಾರೆ. ಈ ಸಿನಿಮಾ ಮೊದಲು ಕ್ರೇಜ್ ಯಾವ ತರ ಇತ್ತು ಅಂತಂದ್ರೆ, ಈ ಸಿನಿಮಾದ ಒಂದು ಸಾಂಗ್ ಬಿಡ್ತಾರೆ, ಏ ಪಾರು ಅಂತ ಒಂದು ಸಾಂಗು.
ಹೇ ಹೇಳೆ ಪಾರೋ ಒಂದು ಸಲ.
ಈ ಒಂದು ಸಾಂಗು ಎಷ್ಟು ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ ಅಂತಂದ್ರೆ, ಗಣೇಶ ಫಂಕ್ಷನು, ಅಣ್ಣಮ್ಮ ಫಂಕ್ಷನು, ಆರ್ಕೆಸ್ಟ್ರಾ ಅಥವಾ ಕೆಲವೊಂದಷ್ಟು ಮದುವೆಗಳು ಸಹ ಈ ಒಂದು ಸಾಂಗ್ನ ಹಾಕಿದ್ರು. ಕೆಲವೊಂದು ಬಸ್ಗಳಲ್ಲಿ ಹೋಗ್ಬೇಕಾದ್ರೆ ಇದೇ ಸಾಂಗ್ನ ಹಾಕೊಂಡು ಹೋಗ್ತಿದ್ರು. ಅಷ್ಟು ದೊಡ್ಡ ಮಟ್ಟದಲ್ಲಿ ಈ ಸಿನಿಮಾದಲ್ಲಿ ಈ ಸಾಂಗು ವರ್ಕ್ ಆಗುತ್ತೆ, ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ. ಈ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ರಿಲೀಸ್ ಆಗುತ್ತೆ ಅಂತ ಜನ ಕಾತರದಿಂದ ಕಾಯ್ತಿದ್ರು. ಸಿನಿಮಾದ ಬಜೆಟ್ ಹತ್ತು ಕೋಟಿ ರೂಪಾಯಿ ಆಗಿರುತ್ತೆ. ಹತ್ತು ಕೋಟಿ ರೂಪಾಯಿ ಯಾವ ತರ ಅಂತಂದ್ರೆ, ಎರಡ್ ಸಾವಿರದ ಒಂಬತ್ತರವರೆಗೂ ಕನ್ನಡ ಸಿನಿಮಾಗಳು ಯಾವ್ದು ರಿಲೀಸ್ ಆಗಿತ್ತೋ ಅಲ್ಲಿವರೆಗೂ ಬಂದಂತಹ ಎಲ್ಲಾ ಸಿನಿಮಾಗಳಿಗಿಂತ ಈ ಸಿನಿಮಾದ ಬಜೆಟ್ ಅತಿ ಹೆಚ್ಚಾಗಿರುತ್ತೆ. ಅತಿ ಹೆಚ್ಚು ಬಜೆಟ್ನ ಹೊಂದಿದ ಈ ಸಿನಿಮಾ ರಿಲೀಸ್ಗೂ ಮುಂಚೆನೆ ಹತ್ತರಿಂದ ಹದಿನಾಲ್ಕು ಕೋಟಿ ರೂಪಾಯಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ ನ ಮಾಡ್ಕೊಡುತ್ತೆ. ಈ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ ಆಗುತ್ತೆ. ಮತ್ತೆ ಈ ಸಿನಿಮಾ ರಿಲೀಸ್ ಆಗುತ್ತೆ. ಸಂತೋಷ ಈ ಸಿನಿಮಾದ ಮುಖ್ಯ ಚಿತ್ರಮಂದಿರ. ಮುಖ್ಯ ಚಿತ್ರಮಂದಿರದಲ್ಲಿ ಏಳು ವಾರಗಳ ಕಾಲ ಭರ್ಜರಿ ಪ್ರದರ್ಶನ ಕಾಣುತ್ತೆ. ಆಮೇಲೆ ಈ ಸಿನಿಮಾ ಏನಾಗುತ್ತೆ, ಹುಬ್ಬಳ್ಳಿಯಲ್ಲಿ ನೂರು ದಿನಗಳ ಕಾಲ ಅದ್ಭುತ ಪ್ರದರ್ಶನ ಕಾಣುತ್ತೆ. ಅಪ್ಪು ಸರ್ ಕೆರಿಯರ್ನಲ್ಲಿ ಯಾವ ಸಿನಿಮಾಗಳೆಲ್ಲ ಬ್ಲಾಕ್ ಬಸ್ಟರ್ ಆಗಿತ್ತೋ ಆ ಲೆವೆಲ್ ಅಲ್ದಿದ್ರು ಈ ಸಿನಿಮಾ ಒಂದು ಅದ್ಭುತವಾಗಿರೋ ಯಶಸ್ಸನ್ನೇ ಗಳಿಸುತ್ತೆ. ಈ ಸಿನಿಮಾ ಈಗ ರಿಲೀಸ್ ಆದ್ರೂ ಕೂಡ ಜನ ಕಾತುರದಿಂದ ಕಾಯ್ತಿರ್ತಾರೆ. ಈ ಸರಿ ಅಪ್ಪು ಸರ್ ಬರ್ತಡೇಗೆ ಈ ಸಿನಿಮಾ ರಿಲೀಸ್ ಆಗ್ಬೇಕು ಅಂತ ಅಂದ್ಬಿಟ್ಟು ತುಂಬಾ ಜನ ಅಭಿಮಾನಿಗಳು ಒತ್ತಾಯ ಮಾಡ್ತಿದ್ದಾರೆ. ಈ ಸಿನಿಮಾದ ಇನ್ನೊಂದು ವಿಷಯ ಹೇಳ್ಬೇಕು ಅಂತಂದ್ರೆ, ಈ ಸಿನಿಮಾದಲ್ಲಿ ಒಂದು ಫಾಗ್ದು ಫೈಟ್ ಇದೆ. ಅಂದ್ರೆ ಕ್ಯಾಮ್ರಾ ಬರೀ ಒಂದು ಫಾಗಲ್ಲೇ ಫೈಟ್ ನಡೆಯುತ್ತೆ. ಅದರಲ್ಲಿ ಅಪ್ಪು ಸರ್ಗೆ ಕ್ಯಾಮ್ರಾ ಎಲ್ಲಿದೆ ಮತ್ತೆ ಕೆಲವ್ರು ಯಾರಿದ್ದಾರೆ ಅಂತ ಅಂದ್ಬಿಟ್ಟು ಸರಿ ಕಾಣಿಸ್ತಿಲ್ವಂತೆ. ಆದ್ರೂ ಕೂಡ ಅಷ್ಟು ದೊಡ್ಡ ಫೈಟ್ ಸೀನ್ ಅಪ್ಪು ಸರ್ ಎರಡರಿಂದ ಮೂರು ದಿನದಲ್ಲಿ ಮುಗಿಸ್ಕೊಟ್ರಂತೆ. ಬೇರೆ ಯಾರೇ ನಟರಾಗಿದ್ರು ಆ ಒಂದು ಸೀನ್ನ ಐದು ದಿನಗಳ ಕಾಲ ಚಿತ್ರೀಕರಣ ಮಾಡಬೇಕಾಗಿತ್ತು. ಅಪ್ಪು ಸರ್ ಇರೋದ್ರಿಂದ ಮತ್ತೆ ಅಪ್ಪು ಸರ್ಗೆ ಕೆಲವೊಂದು ಸ್ಟಂಟ್ಗಳು, ರಿಯಲ್ ಸ್ಟಂಟ್ಗಳು ಮಾಡೋದ್ರಿಂದ ಆ ಒಂದು ಫೈಟು ತುಂಬಾ ಈಸಿ ಆಯ್ತು. ಮುಂಬೈ ಕಡೆಯಿಂದ ಕೆಲವೊಂದಷ್ಟು ಕ್ಯಾಮ್ರಾಮನ್ ಆರ್ಟಿಸ್ಟ್ನ ಕರೆಸಿರ್ತಾರೆ. ಈ ಬಿಲ್ಡಿಂಗ್ ಇಂದ ಬಿಲ್ಡಿಂಗ್ ಎಲ್ಲ ಜಂಪ್ ಮಾಡೋ ಒಂದು ಫೈಟ್ ಇರುತ್ತೆ ಈ ಸಿನಿಮಾದಲ್ಲಿ.
ಆ ಒಂದು ಆಟೋದಲ್ಲಿ ಬರೋಂಥ ಒಂದು ಚೇಸಿಂಗ್ ಅಲ್ಲಿ. ಅದು ಅಷ್ಟೇ, ಅಪ್ಪು ಸರ್ಗೆ ಮೇಲಿಂದ ಬಿದ್ದು ಗಾಯ ಆಗತ್ತಂತೆ. ಆದ್ರೆ ಅಪ್ಪು ಸರ್ ಬೇಡ, ಕ್ಯಾಮ್ರಾ ಎಲ್ಲ ತರಿಸಿದೀವಿ, ನಿರ್ಮಾಪಕರಿಗೆ ಹೊರೆ ಆಗುತ್ತೆ ಅಂತನ್ಬಿಟ್ಟು ಆ ನೋವನ್ನ ಸಹಿಸ್ಕೊಂಡೆ ಸಿನಿಮಾನ ಮುಗಿಸ್ಕೊಟ್ರಂತೆ. ಈ ಸಿನಿಮಾದಲ್ಲಿ ಎಲ್ಲಾ ಸಾಂಗು ಕೂಡ ಅದ್ಭುತವಾಗಿತ್ತು. ಆ ಮುತ್ತುರಾಜ ಕಾಲಿಟ್ಟ ಸೈಡ್ ಬೇಡಲಿ ಅಂತ ಅಂದ್ಬಿಟ್ಟು ಅಪ್ಪು ಸರ್ದು ಒಂದು ಎಂಟ್ರಿ ಸಾಂಗ್ ಇದೆ. ಆ ಸಾಂಗ್ ಅಂತೂ ಸಿಕ್ಕಾಪಟ್ಟೆ ಹಿಟ್ಟಾಗಿತ್ತು. ಆ ಸಾಂಗಲ್ಲಿ ನಮ್ಮ
ಮುತ್ತು ರಾಜ ಕಾಲಿಟ್ಟ ಸೈಡು ಬಿಡೋಲೆ.
ನಮ್ಮ ಕನ್ನಡದ ಹಳೆಯ ನಟಿಯರೆಲ್ಲರೂ ಕೂಡ ಕಾಣಿಸ್ಕೋತಾರೆ. ಜಯಂತಿ, ಜಯಪ್ರದ, ಭಾರತಿ ಈ ಥರದವರೆಲ್ಲ ಹಳೆ ಹೀರೋಯಿನ್ಗಳು ಮತ್ತು ಸಾಧು ಕೋಕಿಲ, ರಂಗಣ್ಣ ರಘು ಇವರು ಕೂಡ ಆ ಒಂದು ಸಾಂಗಲ್ಲಿ ಕಾಣಿಸ್ಕೋತಾರೆ. ಈ ಸಿನಿಮಾದಲ್ಲಿ ಅಪ್ಪು ಸರ್ ನಿಶಾ ಕೊಠಾರಿಯಾಗಿ ಹೀರೋಯಿನ್ ಆಗಿ ಆಯ್ಕೆ ಆಗ್ತಾರೆ. ನಿಶಾ ಕೊಠಾರಿ ಅವ್ರದ್ದು ಇದು ಮೊದಲ ಸಿನಿಮಾ. ಬಾಲಿವುಡ್ ಇಂದ ಅವ್ರನ್ನ ಕರ್ಕೊಂಡ್ ಬಂದಿರ್ತಾರೆ. ಅದಾದ್ಮೇಲೆ ಒಂದ್ ಎರಡ್ ಮೂರು ಕನ್ನಡ ಸಿನಿಮಾ ಮಾಡಿದ್ರು, ನಂತರ ಅವರಲ್ಲಿ ಕೂಡ ಕಾಣಿಸ್ಕೊಳ್ಳಿಲ್ಲ. ಹಳ್ಳಿಯಿಂದ ಬಂದಂತ ಒಬ್ಬ ಹುಡುಗ ಸಿನಿಮಾದ ಹೀರೋ ಆಗ್ಬೇಕು ಅಂತ ಗಾಂಧಿನಗರಕ್ಕೆ ಬರ್ತಾನೆ. ಅಲ್ಲಿ ಅವನಿಗೆ ಆದಂತ ಅವಮಾನಗಳನ್ನ ಮೆಟ್ಟಿ ನಿಂತು ಈ ಸಿನಿಮಾದ ಹೀರೋ ಆಗ್ತಾನೆ. ಅಂದ್ರೆ ಈ ಸಿನಿಮಾದಲ್ಲಿ ಬರುವಂತಹ ಇನ್ನೊಂದು ಸಿನಿಮಾಗೆ ಹೀರೋ ಆಗ್ತಾನೆ. ಈ ಸಿನಿಮಾದಲ್ಲಿ ಒಂದು ಷರತ್ತು ಇರುತ್ತೆ ನಾಯಕಿಗೆ. ಅಂದ್ರೆ ಈ ನಾಯಕಿ ಒಪ್ಕೊಂಡ್ರೆ ಮಾತ್ರ ಹೀರೋ ಆ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾನೆ, ಇಲ್ಲ ಅಂದ್ರೆ ಆಕ್ಟ್ ಮಾಡೋದಿಲ್ಲ. ಆ ನಾಯಕಿ ಇಬ್ರು ಮಾವಂದಿರು ನಾನ್ ಮದ್ವೆ ಆಗ್ಬೇಕು, ನಾನ್ ಮದ್ವೆ ಆಗ್ಬೇಕು ಅಂತ ಜಗಳ ಆಡ್ತಿರ್ತಾರೆ. ಆ ಒಂದು ಸಂಸಾರದಿಂದ ನಾಯಕ ಹೇಗೆ ಅವಳನ್ನ ಕರ್ಕೊಂಡ್ ಬರ್ತಾನೆ ಮತ್ತು ಈ ಸಿನಿಮಾದಲ್ಲಿ ಅವಳನ್ನ ಆಕ್ಟ್ ಮಾಡೋದಕ್ಕೆ ಹೇಗೆ ಅವಳನ್ನ ಒಪ್ಪಿಸ್ತಾನೆ ಅನ್ನೋದೇ ಈ ಸಿನಿಮಾದ ಹೈಲೈಟು. ಈ ಈ ಸಿನಿಮಾದಲ್ಲಿ ನಮ್ಮ ಹಿರಿಯ ನಟರುಗಳ ಹಾಡುಗಳಿಗೆಲ್ಲ ಅಪ್ಪು ಸರ್ ಡ್ಯಾನ್ಸ್ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿತ್ತು ಅವರ ಅಭಿನಯ. ಮತ್ತೆ ಈ ಸಿನಿಮಾದಲ್ಲಿ ಒಂದು ಪಾದ ತೊಳೆಯುವಂತ ಸೀನ್ ಬರುತ್ತೆ, ಅದರಲ್ಲಿ ಅವರ ಅಭಿನಯ ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತೆ ಫೈಟ್ ಸೀಕ್ವೆಲ್ ಅಲ್ಲೆಲ್ಲ ಅಪ್ಪು ಸರ್ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ ಈ ಸಿನಿಮಾದಲ್ಲಿ. ಇದು ಈ ಸಿನಿಮಾದ ಒಂದು ಮೂಲ ಕತೆ. ಈ ಸಿನಿಮಾ ನೋಡ್ಬೇಕಾದ್ರೆ ನಮ್ಗೆ ಅನ್ಸೋದೊಂದೇ, ಅಪ್ಪು ಸರ್ ಹಳೆ ಸಿನಿಮಾಗಳಲ್ಲಿ ಯಾವ್ದ್ರಲ್ಲೂ ಕೂಡ ಇಷ್ಟು ಅದ್ಭುತವಾಗಿ ನಟನೆ ಮಾಡಿಲ್ಲ. ಈ ಸಿನಿಮಾದಲ್ಲಿ ಅಪ್ಪು ಸರ್ ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಈ ಸಿನಿಮಾ ಈ ಸರಿ ಅಪ್ಪು ಸರ್ ಬರ್ತಡೆಗೆ ಬರೋ ಚಾನ್ಸಸ್ ಜಾಸ್ತಿ ಇದೆ. ಎಲ್ರು ಕೂಡ ಈ ಸಿನಿಮಾನ ನೋಡಿ ಥಿಯೇಟರ್ ದೊಡ್ಡ ಮಟ್ಟದಲ್ಲಿ ಸೆಲೆಬ್ರೇಷನ್ ಮಾಡೋಣ. ಯಾಕೆಂದ್ರೆ Darshan sir cinema, Yash sir cinema, Sudeep sir ಸಿನಿಮಾಗಳೆಲ್ಲ ಈಗ ಥಿಯೇಟರ್ ರಿಲೀಸ್ ಆಗುತ್ತೆ. But Appu sir cinema release ಆಗೋದಿಲ್ಲ. ಕಾರಣ ಏನು ಅಂತ ನನಗೂ ಗೊತ್ತು, ನಿಮಗೂ ಗೊತ್ತು. ಅಪ್ಪು ಸರ್ ಸಿನಿಮಾ ಯಾವುದೇ ಒಂದು ಮತ್ತೆ ಮರು ಬಿಡುಗಡೆ ಆದ್ರೆ ಎಲ್ಲರೂ ಕೂಡ ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳು ಅದನ್ನ ಎಂಜಾಯ್ ಮಾಡೋಣ, ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.
ಇದಿಡೀ ಮಾರ್ಕೆಟ್ನ ಅಲ್ಲಾಡ್ಸ್ಬಿಡುತ್ತೆ. Correct sir.